Hi friends, ಹಂಗಂದ್ರೆ ಎಲ್ಲರೂ ಕಳೆದ ಎರಡು ವಾರಗಳಿಂದ ಎಲ್ಲರಿಗೂ ಜಿ ಎಸ್ ಟಿ ನೋಟಿಸ್ ಬರಾಕತ್ತಾವ. ಮನೆ ಮನೆಗೆ ಯಾರೆಲ್ಲ ಅಂಗಡಿ ನಡೆಸ್ತಾರ, ಯಾರೆಲ್ಲ ಯು ಪಿ I ಒಳಗೆ ಪೇಮೆಂಟ್ ರಿಸೀವ್ ಮಾಡಿರ್ತಾರ, ಅವ್ರಿಗೆಲ್ಲರಿಗೂ ಅಂಗಡಿಕಾರರಿಗೆ ಮನೆಗೆ ಜಿ ಎಸ್ ಟಿ ನೋಟಿಸ್ ಬರತ್ತಾವ. ಮೂವತ್ತು ಲಕ್ಷ ತುಂಬ್ರಿ, ನಲ್ವತ್ತು ಲಕ್ಷ ತುಂಬ್ರಿ, ಇಷ್ಟು ಟ್ಯಾಕ್ಸ್ ಕಟ್ಬೇಕು ನೀವು, ಅಷ್ಟು ಟ್ಯಾಕ್ಸ್ ಕಟ್ಬೇಕು ನೀವು ಅಂತೇಳಿ ನೋಟಿಸ್ ಬರಾಕತ್ತಾವ. ಎಲ್ಲರೂ ಕಂಗಾಲಾಗಿ ಬಿಟ್ಟಾರ. ಎದ್ರ ಸಂಬಂಧ ಆಗಿದಾರಪ್ಪ ಅಂತಂದ್ರ, ಈ ಗೌರ್ಮೆಂಟ್ ಏನ್ ಹೇಳಾಕತ್ತೈತಪ್ಪ ಅಂತಂದ್ರ, ಕಳೆದ ನಾಲ್ಕು ವರ್ಷಗಳಿಂದ ನಾಲ್ಕು ವರ್ಷಗಳಿಂದ ನಿಮ್ಮ U P I I D ಒಳಗೆ ಎಷ್ಟು ಪೇಮೆಂಟ್ ರಿಸೀವ್ ಆಗೈತಿ, ಅದ್ರ ಮೇಲೆ ನಾವು ನಿಮ್ಗೆ ಟ್ಯಾಕ್ಸ್ ಹಾಕಾಕತ್ತೇವಿ, ಅದ್ರ ಮೇಲೆ ನಾವು ನಿಮ್ಗೆ ಜಿ ಎಸ್ ಟಿ ಹಾಕಾಕತ್ತೇವಿ ಅಂತ ಹೇಳಾಕತ್ತಾರ. ಈಗ ಅಂಗಡಿಕಾರರು ಹೇಳುದೇನಪ್ಪಾ ಅಂತಂದ್ರ, ಈಗ ಯಾರ್ಯಾರು ಸಣ್ಣ ಅಂಗಡಿಯವ್ರು ಇರ್ತಾರ, ಗ್ರೋಸರಿ ಶಾಪ್ ಅವ್ರು ಇರ್ತಾರ, ಕಟಿಂಗ್ ಶಾಪ್ ಅವ್ರು ಇರ್ತಾರ, ಡೈಲಿ ಟ್ರಾನ್ಸಾಕ್ಷನ್ ಆಗ್ತಿರ್ತೈತಿ. ಈಗ ಮೂರ್ ಸಾವಿರ ನಾಲ್ಕು ಸಾವಿರ ಅವ್ರದ್ದು ಡೈಲಿ ಟ್ರಾನ್ಸಾಕ್ಷನ್ ಇರ್ತೈತಿ, ಬಟ್ ಪ್ರಾಫಿಟ್ ಅಷ್ಟು ಇರುವುದಿಲ್ಲ. ಈಗ ಗ್ರೋಸರಿ ಒಳಗೆ ಡೈಲಿ ಮೂರ್ ಸಾವಿರ ಅವ್ರದ್ದು ಟ್ರಾನ್ಸಾಕ್ಷನ್ ಆಯ್ತಪ್ಪ, ಆ ಮೂರು ಸಾವಿರ ಅವ್ರದ್ದು ಪ್ರಾಫಿಟ್ ಇರುವುದಿಲ್ಲ, ಅದ್ರೊಳಗೆ ಭಾಳ ಕಡಿಮೆ ಮಾರ್ಜಿನ್ ಇರ್ತೈತಿ. ಈಗ ಐದ್ನೂರ ಆರ್ನೂರು ಮಾರ್ಜಿನ್ ಉಳಿದಿರ್ತೈತಿ, ನಮ್ಗೆ ಮೂರ್ ಸಾವಿರ ನನ್ನ ಪ್ರಾಫಿಟ್ ಆಗಿರುದಿಲ್ಲ, ನೀವು ಮೂರ್ ಸಾವಿರಕ್ಕೆ ಟ್ಯಾಕ್ಸ್ ಹಾಕಿರಿ ಹೆಂಗ ಅಂತೇಳಿ ಜುಲೈ ಇಪ್ಪತ್ತೈದನೇ ತಾರೀಕು ಬೆಂಗಳೂರೊಳಗ ಸ್ಟ್ರೈಕ್ ಮಾಡಾಕತ್ತಾರ. ಎಲ್ಲ ಜನ ಸೇರಿ ಕ್ಯಾಸ ಈ ಟ್ಯಾಕ್ಸ್ ನಾವು ಬರಾಕ್ ಬಿಡುದಿಲ್ಲ, ಇಷ್ಟು ಜನಕ್ಕೆ ಟ್ಯಾಕ್ಸ್ ಬಂದ್ರ ಹೆಂಗ ಅಂತೇಳಿ ಆರು ಸಾವಿರ ಜನಕ್ಕೆ ನೋಟಿಸ್ ಹೋಗ್ಯಾವು. ಅದ್ರೊಳಗ ಎಷ್ಟೋ ಜನ ಲೀಗಲ್ ಅದಾರ, ಎಷ್ಟೋ ಜನ ಇಲ್ಲಿಗಲ್ ಅದಾರ. ಸೊ ಅದಕ್ಕಾಗಿ ಎಲ್ಲರೂ ಏನ್ ಮಾಡಾಕತ್ತಾರ, ಎಲ್ಲರೂ ಕೂಡಿ ನಾವು ಸ್ಟ್ರೈಕ್ ಮಾಡೋಣ, ಈ ತರ ಟ್ಯಾಕ್ಸ್ ನಮ್ಗೆ ಮೂವತ್ ಲಕ್ಷ ನಲ್ವತ್ ಲಕ್ಷ ಕಟ್ಟಂದ್ರ ನಾವ್ ಎಲ್ಲಿದ್ ಕಟ್ಟು, ನಮ್ಮ ಹತ್ರ ಪ್ರಾಪರ್ಟಿನೂ ಇಲ್ಲ ಅಂತ ಹೇಳಿ ಎಲ್ಲರೂ ಕಂಗಾಲಾಗಿ ಬಿಟ್ಟಾರ. ಸೊ ಇದಕ್ಕ ಅಧಿಕಾರಿಗಳು ಏನ್ ಹೇಳಾಕತ್ತಾರಪ್ಪ ಅಂತಂದ್ರ, ಅಧಿಕಾರಿಗಳು ನಮ್ ಕೈಯಾಗ ಏನು ಇಲ್ಲ, ನಾವು ಗೌರ್ಮೆಂಟ್ ಏನ್ ಹೇಳಾಕತ್ತೈತಿ ಅದನ್ನ ಕೇಳಾಕತ್ತೇವಿ, ಅವ್ರ ಟ್ರಾನ್ಸಾಕ್ಷನ್ ಮೂರ್ನಾಲ್ಕು ವರ್ಷದ ಅಷ್ಟ ಐತಿ, ಸೊ ಅದಕ್ಕೆ ನಾವು ಅಷ್ಟ ಅವ್ರಿಗೆ ಕೊಡಾಕತ್ತೇವಿ ಅಂತೇಳಿ ಹೇಳಿದ್ದಾರ. ಹಾಲು ಅಂಗಡಿಯವ್ರಿಗೆ, ತರಕಾರಿ ಅಂಗಡಿಯವ್ರಿಗೆ, ಇವ್ರಿಗೆ ಸದೇ ಜಿ ಎಸ್ ಟಿ ಟ್ಯಾಕ್ಸ್ ಹೋಗ್ಯಾವ. ಜಿ ಎಸ್ ಟಿ ಒಳಗೆ ಆ ವಸ್ತುಗಳ ಇಲ್ಲ ಇಲ್ಲ ಅಂತ ವಸ್ತುಗಳಿಗೆ ಕೂಡ ಅವ್ರಿಗೆ ಮನೆಗೆ ನೋಟಿಸ್ ಹೋಗ್ಯಾವ. ಸೊ ಅಂಥವ್ರು ಏನ್ ಹೇಳಾಕತ್ತಾರಪ್ಪ ಅಂತಂದ್ರ, ನಾವು ಹಾಲು ಮಾರಾಕತ್ತೇವಿ, ನಮ್ದು ಡೈರಿ ಶಾಪ್ ಐತಿ, ಆಮೇಲೆ ನಮ್ ತರಕಾರಿ ಶಾಪ್ ಐತಿ, ಅಂಥವಕ್ಕೆಲ್ಲ ಜಿ ಎಸ್ ಟಿ ಕಳಿಸಿದಾರ, ನಾವ್ ಏನ್ ಮಾಡ್ಬೇಕು ಅನ್ನೋ ಮಾತನ್ನ ಹೇಳಾಕತ್ತಾರ. ಅದಕ್ಕ ಅಧಿಕಾರಿಗಳು ಏನ್ ಹೇಳಾಕತ್ತಾರಪ್ಪ ಅಂತಂದ್ರ, ಅವ್ರು ನಮ್ಗ ಪ್ರೂಫ್ ಕೊಡ್ಬೇಕು. ಈಗ ಅವ್ರು ಒಂದ್ ಹತ್ತು ಲಕ್ಷ ರೂಪಾಯಿ ಅವ್ರ ಟ್ರಾನ್ಸಾಕ್ಷನ್ ಆಗೈತಿ ಅಂತಂದ್ರ, ಆ ಹತ್ತು ಲಕ್ಷ ರೂಪಾಯಿ ನಾವು ಹಾಲಿಗೆ ಮಾಡೇವಿ ಅಥವಾ ನಾವು ತರಕಾರಿಗೆ ಮಾಡೇವಿ ಅನ್ನೋ ನಮ್ಗ ಪ್ರೂಫ್ ಬೇಕು. ಆದ್ರೆ ಯಾರು ಪ್ರೂಫ್ ತೋರಿಸ್ತಾರಲ್ಲ ಅವ್ರಿಗೆ ನಾವು ಟ್ಯಾಕ್ಸ್ ಅನ್ನ ಮನ್ನಾ ಮಾಡ್ತೇವಿ ಅಂತೇಳಿ ಹೇಳಾಕತ್ತಾರ. ಬಟ್ ಪ್ರತಿಯೊಂದಕ್ಕೂ ಪ್ರೂಫ್ ಕೇಳಾಕತ್ತಾರ. ಆಮೇಲೆ ಎಲ್ಲರಿಗೂ ಲಿಮಿಟ್ ಸೆಟ್ ಮಾಡಿದಾರ. ಈಗ ಬಾರ್ಬರ್ ಶಾಪ್ ಅವ್ರ ಆಗಿರ್ಬೋದು, ಮಸಾಜ್ ಪಾರ್ಲರ್ ಆಗಿರ್ಬೋದು, ಆಮೇಲೆ ಬ್ಯೂಟಿ ಪಾರ್ಲರ್ಸ್ ಆಗಿರ್ಬೋದು, ಇವೇನದಾವಲ್ಲ ಸರ್ವಿಸ್ ಸೆಂಟರ್ಸ್ ಅಂತಾರ. ಸರ್ವಿಸ್ ಸೆಂಟರ್ ಅಲ್ಲಿ ಬರೀ ಸರ್ವಿಸ್ ಅಷ್ಟೇ ಸಿಗ್ತೈತಿ. ಸೊ ಆ ತರ ಏನ್ರ ಸರ್ವಿಸ್ ಸೆಂಟರ್ಸ್ ಅದಾವಲ್ಲ, ಅವಕ್ಕ ಇಪ್ಪತ್ ಲಕ್ಷ ಟಾರ್ಗೆಟ್ ಮಾಡಿದಾರ. ಇಪ್ಪತ್ ಲಕ್ಷದ ಮ್ಯಾಲ ಅವ್ರದ ಹಣ ಟ್ರಾನ್ಸಾಕ್ಷನ್ ಆಗಾಕತ್ತಿಪ್ಪ ಅಂತಂದ್ರ ಅವರು ಖಂಡಿತವಾಗಿ ಜಿ ಎಸ್ ಟಿ ನಂಬರ್ ಮಾಡಿಸ್ಲೇಬೇಕು, ಇಲ್ಲಂದ್ರ ಅವ್ರಿಗೆ ಅರೆಸ್ಟ್ ವಾರೆಂಟ್ ಬರ್ತೈತಿ, ಅದಕ್ಕದ ಇಲ್ಲಿಗಲ್ ಆಗ್ತೈತಿ. ಆಮೇಲೆ ಗ್ರೋಸರಿ ಶಾಪ್ ಅವ್ರ ಅಂದ್ರ ಗೂಡ್ಸ್ ಕ್ಯಾರಿಯರ್ ಯಾರ್ದಿರ್ತೈತಿ, ಗ್ರೋಸರಿ ಶಾಪ್ ಆಗಿರ್ಬೋದು, ನಿಮ್ದು ಏನಾದ್ರೂ ಒಂದು ಸ್ಟೋರ್ ಇರ್ಬೋದು, ಬೇಕ್ರೀಸ್ ಆಗಿರ್ಬೋದು, ನಿಮ್ಗೆ ಏನಾದ್ರೂ ಕಸ್ಟಮರ್ ಬಂದ್ ನಿಮ್ಮಂತೇಳಿ ವಸ್ತು ಒಯ್ಯಾಕತ್ತಾರಪ್ಪ, ನಿಮ್ ಬಟ್ಟೆ ಅಂಗಡಿ ಆಗಿರ್ಬೋದು, ನಿಮ್ದು ಹಾರ್ಡ್ವೇರ್ ಅಂಗಡಿ ಆಗಿರ್ಬೋದು, ನಿಮ್ ಹತ್ರ ಕಸ್ಟಮರ್ ಬಂದ್ ಕ್ಯಾಸ ವಸ್ತು ಒಯ್ಯಾಕತ್ತಾನಪ್ಪ ಅಂತಂದ್ರ ನಿಮಗ ನಲ್ವತ್ತು ಲಕ್ಷ ಲಿಮಿಟ್ ಇಟ್ಟಾರ. ನೀವು ನಲ್ವತ್ತು ಲಕ್ಷದವರೆಗೂ ಟ್ರಾನ್ಸಾಕ್ಷನ್ ಮಾಡ್ಕೋಬಹುದು. ಅದ್ರ ಮೇಲೆ ನಿಮ್ ಟ್ರಾನ್ಸಾಕ್ಷನ್ ಹೊಂಟೈತಪ್ಪ ಪರ್ ಇಯರ್ ಅಂತಂದ್ರೆ ನೀವು ಖಂಡಿತವಾಗಿ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಮಾಡ್ಕೊಲೇಬೇಕು. ಇಲ್ಲಂದ್ರ ನಿಮ್ಗೂ ಕಾನೂನಿನ ಕಡೆಯಿಂದ ಅಪರಾಧಿ ಅಂತೇಳಿ ಘೋಷಣೆ ಮಾಡ್ತಾರ.
ಅದಕ್ಕೆ ನಲ್ವತ್ತು ಲಕ್ಷ ಟಾರ್ಗೆಟ್ ಇಟ್ಟಾರ. ಸೊ ಇದಕ್ಕೆ ಪರಿಹಾರ ಏನಪ್ಪಾ, ಇದಕ್ಕಿಂತ ನಾವು ಹೆಂಗ್ ಪರಿಹಾರ ಮಾಡ್ಕೊಳ್ಳೋದು? ಇದು ನಮ್ಗೆ ಬರುದ್ಲೆ ಅಂತ ಬಿಡಾಕ್ ಆಗುದಿಲ್ಲ, ಗೌರ್ಮೆಂಟ್ ರೂಲ್ಸ್ ಫಾಲೋ ಮಾಡ್ಲೇಬೇಕ. ಈಗ ನಲ್ವತ್ತು ಲಕ್ಷ ಆಗತೈತಿ, ಯಾರ್ದೋ ಒಂದು ಹಾರ್ಡ್ವೇರ್ ಶಾಪ್ ಇರ್ತೈತಿ, ದೊಡ್ಡ ಶಾಪ್ ಇರ್ತಾವು, ಕಿರಾಣಿ ಸ್ಟೋರ್, ಹೋಲ್ಸೇಲ್ ಇರ್ತಾವು, ಅವ್ರಿಗೆ ದಿನ ಹತ್ತು ಸಾವಿರ ಹದಿನೈದು ಸಾವಿರ ಟ್ರಾನ್ಸಾಕ್ಷನ್ ಆಗ್ತಿರ್ತೈತಿ. ಸೊ ಅದು ಇಯರ್ಲಿ ಫೋರ್ಟಿ ಲ್ಯಾಕ್ಸ್ ಮೇಲೆ ಹೋಗಿ ಹೋಗ್ತೈತಿ. ಸೊ ಅಂಥವ್ರಿಗೆ ಏನ್ ಪರಿಹಾರಪ್ಪ ಅಂತಂದ್ರೆ ಗೌರ್ಮೆಂಟ್ ಏನ್ ಹೇಳಾಕತೈತಿ, ನೀವು ನಿಮ್ ಪ್ರಾಫಿಟ್ ಒಳಗೆ ನಮಗ್ ಟ್ಯಾಕ್ಸ್ ಕೊಡಾಕ್ ಹೋಗ್ಬೇಡ್ರಿ, ನೀವು ನಿಮ್ಮ ಮಾರ್ಜಿನ್ ಒಳಗೆ ನಮಗ್ ಟ್ಯಾಕ್ಸ್ ಕೊಡಾಕ್ ಹೋಗ್ಬೇಡ್ರಿ, ನೀವು ಆ ಕಸ್ಟಮರ್ಗೆ ಟ್ಯಾಕ್ಸ್ ಹಾಕ್ರಿ. ಈಗ ನೀವು ಇನ್ನೊಂದ್ ತಗೊಂಡಲ್ಲಿ ಟ್ಯಾಕ್ಸ್ ಕೊಟ್ಟು ತಂದಿರ್ತೀರಿ ಅಲ್ಲ, ಸೊ ಅದನ್ನ ನೀವು ಕಸ್ಟಮರ್ಗೂ ಟ್ಯಾಕ್ಸ್ ಟ್ಯಾಕ್ಸ್ ಹಾಕ್ರಿ. ಈಗ ಒಂದ್ ನೂರು ರೂಪಾಯಿದ ಐಟಮ್ ಐತಿ, ಅದಕ್ಕ ಹದಿನೆಂಟು ರೂಪಾಯಿ ಟ್ಯಾಕ್ಸ್ ಬಿತ್ತು, ಆ ಹದಿನೆಂಟು ರೂಪಾಯಿ ಟ್ಯಾಕ್ಸ್ ಕಸ್ಟಮರ್ಗೂ ಹಾಕ್ರಿ ಅಂತಂದ್ರ ನಿಮ್ ಕಸ್ಟಮರಿಂದನೂ ಬಂದಂಗ ಆಗ್ತೈತಿ, ನಿಮ್ಮಿಂದನೂ ನಮಗ ಟ್ಯಾಕ್ಸ್ ಬಂದಂಗ ಆಗ್ತೈತಿ. ಈಗ ನೀವು ಕಸ್ಟಮರ್ಗೆ ಟ್ಯಾಕ್ಸ್ ಹಾಕ್ಲಿಲ್ಲ ಅಂದ್ರೆ ನಿಮ್ ಪ್ರಾಫಿಟ್ ಒಳಗ ಕೊಡೋದಾಗ್ತೈತಿ. ಸೊ ಅವ್ರೇನ್ ಹೇಳ್ತಾರ, ಪ್ರತಿಯೊಂದಕ್ಕೂ G S T bill collect ಮಾಡ್ರಿ, ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಹಾಕ್ರಿ, ಪ್ರತಿಯೊಂದಕ್ಕೂ G S T bill collect ಮಾಡ್ರಿ ಅನ್ನೋ ಮಾತನ್ನ ಹೇಳಾಕತ್ತಾರ. ಈಗ ಸಪೋಸ್ ನಾವು ಒಂದ್ ಮೊಬೈಲ್ ಅಂಗಡಿಗೆ ಹೋಗಿ ಆ ಮೊಬೈಲ್ ತಂದುಪ, ಅವ್ರು ನಮ್ಗೆ ಜಿ ಎಸ್ ಟಿ ಹಾಕಿ ಕೊಡ್ತಾರ, ಜಿ ಎಸ್ ಟಿ ಇನ್ಕ್ಲೂಡ್ ಮಾಡಿ ಕೊಡ್ತಾರ. ಅದೇ ತರ ಈಗ ನಾವು ಬಟ್ಟೆ ಶಾಪ್ಗೆ ಹೋದ್ರು ಬಟ್ಟೆಗೂ ಜಿ ಎಸ್ ಟಿ ಹಾಕಂತೇಳಿ ಅವ್ರ ಅಭಿಪ್ರಾಯ. ಅಂದ್ರ ಅವ್ರದ್ದೇನು ಕಸ್ಟಮರ್ಗೂ ಜಿ ಎಸ್ ಟಿ ಅಪ್ಲೈ ಮಾಡ್ರಿ. ಈಗ ಒಂದ್ ನೂರು ರೂಪಾಯಿ ಐತಿ, ನಿಮ್ಗೆ ಅವ್ರು ಜಿ ಎಸ್ ಟಿ ಕೊಡಾಕ ಆಗಾಕತ್ತಿಲ್ಲ ಅಂದ್ರೆ ನೂರ ಒಂದ್ ರೂಪಾಯಿಗೆ ಮಾಡ್ರಿ, ಅದ ಒಂದ್ ರೂಪಾಯಿ ನಮ್ಗೆ ಟ್ಯಾಕ್ಸ್ ಕೊಡ್ರಿ, ಈ ತರ ಅವ್ರ ಹೇಳಾಕತ್ತಾರ. ಸೊ ಇದಕ್ಕೆ ಪರಿಹಾರ ಏನ್ ಅನ್ನೋದು ಇಪ್ಪತ್ತೈದನೇ ತಾರೀಕಿಗೆ ಕ್ಲಿಯರ್ ಆಗ್ತೈತಿ. ಎಲ್ಲರೂ ಸ್ಟ್ರೈಕ್ ಮಾಡಾಕತ್ತಾರ. ಆ ಸ್ಟ್ರೈಕ್ ಆದ್ಮೇಲೆ ಅವ್ರು ಏನೇನ್ ಹೇಳ್ತಾರ, ಸರ್ಕಾರದವ್ರು ಅವ್ರಿಗೆ ಏನೇನ್ ಹೇಳ್ತಾರ, ಸರ್ಕಾರದವ್ರು ಏನೇನ ಕ್ರಮಗಳನ್ನ ತಗೋತಾರ, ಸೊ ಅದ್ರ ಮೇಲೆ ಡಿಪೆಂಡ್ ಆಗಿ ಡಿಸೈಡ್ ಆಗ್ತೈತಿ. ಮತ್ತೆ ಇಂಥ ಸ್ಪೆಷಲ್ ಅಪ್ಡೇಟ್ ನೊಂದಿಗೆ ಬರ್ತಿರ್ತೇನೆ. Uk Bro channel subscribe ಮಾಡ್ರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಬಾಯ್ ಬಾಯ್.